ಬಸವ ಜಯಂತಿಯ ನಿಮಿತ್ತ ಧಾರವಾಡದ GanakaRanga ಏರ್ಪಡಿಸಿರುವ ಶರಣರ ವಚನಗಳಲ್ಲಿ ಸಮಸಮಾಜದ ಪರಿಕಲ್ಪನೆ ಲೇಖನ ಸ್ಪರ್ಧೆಗೆ ನನ್ನ ಲೇಖನ. ಶೀರ್ಷಿಕೆ: ಬಸವಣ್ಣ ಮತ್ತು ಸ್ವಾಸ್ಥ್ಯ ಸಮಾಜ. ಈ ಲೇಖನ ಬರೆದವರು ಡಾ.ತಯಬಅಲಿ ಹೊಂಬಳ, ಮಕ್ಕಳ ಸಾಹಿತಿ, ಕಾದಂಬರಿಕಾರರು, ಪ್ರಾಚಾರ್ಯರು, ಶ್ರೀ ಕಲ್ಮೇಶ್ವರ ಬೆರಳಚ್ಚು ಮತ್ತು ಕಂಪ್ಯೂಟರ್ ವಿದ್ಯಾಲಯ, ಹಾತಲಗೇರಿ ನಾಕಾದ ಹತ್ತಿರ, JT college road, Gadag. Mobile ಸಂಖ್ಯೆ 9740958082. ಗುರುಭಕ್ತಿಯ ಮಾಡಬಹುದಲ್ಲದೆ ಲಿಂಗಭಕ್ತಿಯ ಮಾಡಬಾರದು. ಲಿಂಗಭಕ್ತಿಯ ಮಾಡಬಹುದಲ್ಲದೆ ಜಂಗಮ ಭಕ್ತಿ ಮಾಡಬಾರದು. ಜಂಗಮ ಭಕ್ತಿ ಮಾಡಬಹುದಲ್ಲದೆ ಸಮಯ ಭಕ್ತಿ ಮಾಡಬಾರದು. ಸಮಯ ಭಕ್ತಿ ಮಾಡಬಹುದಲ್ಲದೆ ಸಮಯ ಸಂತೋಷವ ಮಾಡಬಾರದು. ಇವೆಲ್ಲವನ್ನು ಮಾಡಬಹುದಲ್ಲದೆ ತನ್ನ ತಾನರಿಯಬಾರದು. ತನ್ನ ತಾನರಿಯದೆಂಬ ನೆಂಬ ಅಹಂಕಾರವುಳ್ಳಡೆ ನಿಮ್ಮವರಿಗೆ ದೂರ. ಎಲೈ ದೇವ, ಅನ್ನಯಕ್ಕೆ ಆಸೆ ಮಾಡಿದೆನಾದಡೆ ನಿಮ್ಮಾಣೆ ನಿಮ್ಮ ಪ್ರಥಮ ರಾಣೆ ಕೂಡಲ ಸಂಗಮ ದೇವ. ಇತಿಹಾಸ ಪುಟಗಳಲ್ಲಿಯೇ 12ನೇ ಶತಮಾನವನ್ನು ಸುವರ್ಣಾಕ್ಷರದಲ್ಲಿ ನೋಡುವ ಮತ್ತು ಬರೆಯಬಹುದಾದಂತಹ ಕಾಲ ಎಂದರೆ ತಪ್ಪಾಗಲಾರದು. ಆ ಕಾಲದಲ್ಲಿ ಮೇಲು ಕೀಳು ಎಂಬ ವರ್ಗಗಳು ತಾಂಡವಾಡುತ್ತಿದ್ದು, ಮೇಲ್ವರ್ಗದ ಜನ ಓಡಾಡುವ ದಾರಿಯಲ್ಲಿ ಕೆಲವರ್ಗದ ಜನ ಎದುರು ಬರುವ ಹಾಗೆ ಇರಲಿಲ್ಲ. ಸ್ತ್ರೀ ಸಮುದಾಯದ ಐತಿಹಾಸಿಕ ಮುನ್ನಡೆಗೆ ಮುನ್ನಡೆಯ ಕಾಲವೆಂದು ಹೇಳಬಹುದು. ಹೆಣ್ಣು ಗಂಡು ಎಂಬ ಭೇದ ಭಾವವನ್ನಳಿಯಲು ಸ್ತ್ರೀ ಮಾಯೆಯಲ್ಲ, ದಾಂಪತ್ಯ ಧರ್ಮದಲ್ಲಿ ಆಕೆಗೂ ಸಮಾನ ಅವಕಾಶವಿದೆ ಎಂಬುದನ್ನು ಪ್ರತಿಪಾದಿಸಿದವರಿಗೆ ಇಂತಹ ಅವಮಾನೀಯ ಅಸಮಾಧಾನ ಸಮಾಜದಲ್ಲಿ ಇಂತಹ ದೃಶ್ಯಗಳನ್ನು ಶರಣರು ಕಂಡಿದ್ದರು. ವಚನ ಚಳುವಳಿಯಿಂದಲೇ ಸಾಮಾಜಿಕ ಕ್ರಾಂತಿಯನ್ನು ಉಂಟು ಮಾಡುವಲ್ಲಿ ಶ್ರಮಿಸಿದವರು ಶರಣರು. ಇವನ್ಯಾರವ ಇವನ್ಯಾರವ ಎನ್ನದೆ ಇವ ನಮ್ಮವ ಇವ ನಮ್ಮವ ಎಂಬ ಅಂದುಕೊಳ್ಳುವುದರ ಮೂಲಕ ಜಾತಿ ನೀತಿ ಮೇಲು ಕೀಳು ಎನ್ನುವ ಭೇದ ಭಾವವನ್ನೆಲ್ಲ ಬದಿಗಿಟ್ಟು ಸರ್ವ ಜನಾಂಗವು ಒಂದೇ, ಜಗತ್ತಿನ ಜನರೆಲ್ಲರೂ ಒಂದೇ ರೀತಿ ಒಂದೇ ನೀತಿ ಎಂದುಕೊಳ್ಳುತ್ತಾ ಸರ್ವ ಸಮಾನತೆಯ ಮಾರ್ಗದಲ್ಲಿ ತನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎನ್ನುವ ಭಾವನೆಯನ್ನು ಮನದಲ್ಲಿಟ್ಟುಕೊಂಡು ಅದರಂತೆ ಬಾಳುವ ಮಾನವ ಪ್ರೀತಿಯನ್ನು, ಅದನ್ನು ಬೆಳೆಸಿಕೊಳ್ಳುವ ರೀತಿಯನ್ನು ಸಮಾಜಕ್ಕೆ ಸಾರಿದ ಮಹಾಪುರುಷ ಬಸವಣ್ಣನವರು. ತಮ್ಮ ವಚನಗಳ ಮೂಲಕ ಸಾಮಾಜಿಕ ಕ್ರಾಂತಿಯ ಕಿಡಿಯನ್ನು ಬೆಳಗಿಸಿದವರು ಬಸವಣ್ಣನವರು. ಕ್ರಿಸ್ತಶಕ 1131ರ ಸುಮಾರಿಗೆ ದರ್ತವಾಡಿ ಹತ್ತಿರ ಗ್ರಾಮ ಇಂಗಳೇಶ್ವರ ಬಾಗೇವಾಡಿಯ ಪುರವರಾಧೀಶ್ವರನಾದ ಮಾದರಸ ಮತ್ತು ಮಾದಲಾಂಬಿಕೆಯ ಮಗನಾಗಿ ಜನಿಸಿದರು. ಬಸವಣ್ಣನ 8ನೆಯ ವಯಸ್ಸಿನಲ್ಲಿ ಇವರ ತಂದೆ ಉಪನಯನ ಸಿದ್ಧತೆ ನಡೆಸಿದರು. ಆಗ ಬಸವಣ್ಣನವರು ಅಕ್ಕನಿಗೆ ಇಲ್ಲದ ಉಪನಯನ ನನಗೇಕೆ ಎಂದು ಪ್ರಶ್ನಿಸಿ ಗಂಡು ಹೆಣ್ಣು ಎಂಬ ತಾರತಮ್ಯದ ವಿರುದ್ಧ ಬಂಡಾಯದ ಮನೋಭಾವ ತೋರಿದರು. ಸಮಾಜಕ್ಕೆ ಸಮಾನತೆಯ ಬೀಜವನ್ನು ಬೀರುವಲ್ಲಿ ಕಾರಣೀಕರಾದರು. ಬಸವಣ್ಣನವರು ಜಗತ್ತಿಗೆ, ನಮ್ಮ ಸಂಸ್ಕೃತಿಗೆ ಕೊಟ್ಟ ಅಪರೂಪದ ಕೊಡುಗೆಗಳು ಮೂರು: ಇಷ್ಟಲಿಂಗ, ಕಾಯಕ ದಾಸೋಹ, ಅನುಭವ ಮಂಟಪ. ಇವರ ವರ್ಣರಂಜಿತ ಸಮಾಜವನ್ನು ಕಾಯಕ ದಾಸೋಹದ ಮೂಲಕ, ಸಮಾಜವನ್ನು ಅನುಭವ ಮಂಟಪದ ಮೂಲಕ ಸರ್ವ ಸಮಾನತೆಯ ಸಮಾಜವನ್ನು ಕಟ್ಟಲು ಬಯಸಿದವರು. 12ನೇ ಶತಮಾನದ ಶರಣರು ಕೈಗೊಂಡ ಸಾಮಾಜಿಕ, ಸಾಹಿತ್ಯದ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕ್ರಾಂತಿ ಅಭೂತಪೂರ್ವವಾದದ್ದು. ಅವರು ಇರಿಸಿದ ಆದರ್ಶ, ಧೋರಣೆ, ಕಾಯಕನಿಷ್ಠೆ, ಸರ್ವಸಮ್ಮತವಾದದ್ದು ಅನುಷ್ಠಾನ, ಹೀಗೆ ನಡೆ ನುಡಿ ಒಂದಾಗಿರಿಸಿ ಮಾಡಿದ ಈ ಶ್ರೇಷ್ಠ ಕೆಲಸ ವಿಶ್ವಮಾನ್ಯವಾಗಿ ಸರ್ವಕಾಲಕ್ಕೂ ಪ್ರಸ್ತುತ ಹಾಗೂ ಅನುಕರಣೀಯವಾಗಿದೆ. ಕಾಯಕದಲ್ಲಿ ಕೈಲಾಸವೆಂಬುದನ್ನು ಅರಿತ ಮಹಾನ್ ವಿಭೂತಿ ಪುರುಷ ಬಸವಣ್ಣನವರು. ಕಾಯವನ್ನು ಸದಾ ಕಾಯಕದಲ್ಲಿ ನಿರತರಾಗಿರಿಸಿದಲ್ಲಿ ಆ ವ್ಯಕ್ತಿ ಕಾಯ ವಾಚ ಮನಸ ಪರಿಶುದ್ಧನಾಗಿರುತ್ತಾನೆ ಎನ್ನುವುದು ಶರಣರ ನಿಲುವು. ಕಾಯಕ ನಿರತ ತನು ಮನ ಸಮತೋಲನದಲ್ಲಿದ್ದು ಆತ ಸ್ವಾವಲಂಬಿ ಹಾಗೂ ಸ್ವಾಭಿಮಾನಿಯಾಗಿ ಬದುಕಬಲ್ಲನು ಎಂಬುದು ಕಾಯಕ ಸಿದ್ಧಾಂತದ ಸಂಕಲ್ಪವಾಗಿರಿಸಿದರು. ಈ ಕಾಯಕ ಪರಿಕಲ್ಪನೆಯ ಹರಿಯುವ ನದಿಯ ಕ್ರಿಯಾಶೀಲತೆ ಮತ್ತು ಪರಿಶುದ್ಧತೆಯ ಸಂಕೇತವೆನಿಸುತ್ತದೆ. ಸಮಾಜ ಮತ್ತು ಜನ ಅಡ್ಡದಾರಿ ಹಿಡಿಯುತ್ತಾನೆ, ಇಲ್ಲ ಸ್ವಾರ್ಥತನ ಮನೆ ಮಾಡಿರುತ್ತದೆ, ಮೋಸ ವಂಚನೆಗಳು ಮೈಗೂಡಿಸಿಕೊಂಡಿರುತ್ತಾರೆ. ಇಂಥ ಜನ ಅಧಿಕಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ತಾಮಸ ಪ್ರವೃತ್ತಿಯ ವ್ಯಕ್ತಿಯ ವಿನಾಶಕ್ಕೆ ದಾರಿಯಾದರೆ, ಸಾತ್ವಿಕತೆ, ಜನರ ಶಾಂತಿ, ಸಮಾನತೆಯ ಸುಂದರ ಸಮಾಜ ನಿರ್ಮಾಣಕ್ಕೆ ದಾರಿಯಾಗಿ ದೇವನ ಒಲುಮೆಗೆ ಜನರು ಪಾತ್ರರಾಗುತ್ತಾರೆ. ಈ ಸದುದ್ದೇಶದಿಂದಲೇ ಬಸವಣ್ಣನವರು ಈ ವಚನವನ್ನು ಹೀಗೆ ಹೇಳಿದ್ದಾರೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರ ಹುಳಿಯಲು ಬೇಡ, ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ ಎಂದು ಎಷ್ಟೊಂದು ಮಾರ್ಮಿಕವಾಗಿ ಮನತಟ್ಟುವಂತೆ ಸಮಾಜದ ಕಳಕಳಿಯ ಅರಿವು ಎಷ್ಟೊಂದು ಅರ್ಥಪೂರ್ಣವಾಗಿ ಹೇಳಿದ್ದಾರೆ ಶರಣರು. ಸುಮ್ಮನೆ ಹೇಳದೆ ಹೇಳಿದಂತೆ ನುಡಿಯುವವರಾಗಿದ್ದರು, ನುಡಿದಂತೆ ನಡೆದು ತೋರಿಸುವವರಾಗಿದ್ದರು. ನಡೆ ನುಡಿ ಒಂದಾಗಿಸಿ ಸಮೃದ್ಧ ಸಮಾಜ ಮತ್ತು ಸರ್ವ ಸಮಾನತೆಯ ಗಾಳಿಯನ್ನು ಎಲ್ಲೆಡೆಯಲ್ಲೂ ಸೂಸುವಂತೆ ಮಾಡುತ್ತಿದ್ದರು. ನಮ್ಮ ಜನ, ನಮ್ಮ ಸಮಾಜ ಇದು ಮಾನವ ಕುಲ ಎಂದು ಪಣತೊಟ್ಟು ತಾನು ಎಲ್ಲರಿಗಾಗಿ, ಎಲ್ಲರೂ ತನಗಾಗಿ ಎಂಬುದನ್ನು ಮನದಲ್ಲಿರಿಸಿ ಸಮಿಷ್ಟ ಪ್ರಜ್ಞೆಗೆ ಬದ್ಧತೆ ತೋರಿಸಿದರು, ನಡೆದರು ನಮ್ಮ ಬಸವಣ್ಣನವರು. ವಚನ ಸಾಹಿತ್ಯದಲ್ಲಿ ತಮ್ಮದೇ ನುಡಿಮುತ್ತುಗಳನ್ನು ಸಮಾಜಕ್ಕಾಗಿ ಮೀಸಲಾಗಿರಿಸಿ ಮೌಲ್ಯಯುತವಾಗಿ ಜನಮನದಲ್ಲಿ ತಟ್ಟಿ ತಿಳಿಗೊಳಿಸಿದ್ದರು. ಇಂಥ ವಚನ ಸಾಹಿತ್ಯವನ್ನು ಕಳಕಳಿಯಿಂದ ಜನಮನ್ನಣೆಯನ್ನು ಗಳಿಸಿ ಸರ್ವ ಸಮಾನತೆಯ ಸಮೃದ್ಧವಾದ ಸುಂದರ ಸಮಾಜ ನಿರ್ಮಾಣಕ್ಕೆ ದಾರಿ ಮಾಡಿಕೊಟ್ಟರು. ಇಂಥ ಅರ್ಥಗರ್ಭಿತ ವಚನಗಳನ್ನು ಮೆಚ್ಚಿ ಬಸವಣ್ಣನವರು ವಚನಗಳಿಗೆ ಮಾರು ಹೋದ ಸಿದ್ದರಾಮನು ಹೀಗೊಂದು ವಚನ ಬರೆದಿದ್ದಾರೆ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದಿ, ಬಸವಣ್ಣನೇ ಪರಮ ಬಂಧು ಬಳಗ, ವಸು ದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣ ಅಯ್ಯ ಎಂದು ಹೊಗಳಿದ್ದಾರೆ.
ಮೊದಲಿಗಿಂತಲೂ ಸ್ವಾತಂತ್ರ್ಯ ಮನೋಭಾವ ಬಸವಣ್ಣನವರು. ಅಧಿಕಾರ ಅಂತಸ್ತು ಇದ್ದರೂ ಕೂಡ ಸಾಮಾಜಿಕ ಕಳಕಳಿಯ ಕುರಿತು ಅವರ ಮನಸ್ಸು ಚಿಂತಿಸುತ್ತಿತ್ತು. ಕುಲ ಕುಸಬು ಒಂದನ್ನು ನೋಡದೆ ಎಲ್ಲವನ್ನು ಸಮಾನವಾಗಿ ಪ್ರೀತಿಸುವ ಅವರನ್ನು ಶರಣರು ಕೊಂಡಾಡುತ್ತಿದ್ದರು. ಗುರು ಜಂಗಮರನ್ನು ಅಪಾರವಾಗಿ ಪ್ರೀತಿಸುತ್ತಿದ್ದ ಅವರು ದಾಸೋಹಕ್ಕೆ ಎಲ್ಲಕ್ಕಿಂತ ಮಿಗಿಲಾದ ಪೂಜೆ ಎಂದು ನಂಬಿದವರು. ಅಷ್ಟೇ ಅಲ್ಲ, ತಮ್ಮ ಜೀವನವನ್ನೆಲ್ಲ ಮನುಜ ಕುಲದ ಉದ್ಧಾರಕ್ಕಾಗಿ ಮುಡುಪಾಗಿಟ್ಟಿದ್ದ ಬಸವಣ್ಣನವರು ತಮ್ಮ ಜೀವಿತಾವಧಿ ಕಾಲದಲ್ಲಿಯೂ ತಮಗಾಗಿ, ತಮ್ಮ ಪರಿವಾರದವರಿಗಾಗಿ ಒಂದು ತೆಳು ನೂಲಿನಷ್ಟು ಆಸ್ತಿ ಪಾಸ್ತಿ ಮಾಡಿಕೊಂಡವರಲ್ಲ. ಅವರದೇ ಆದ ಒಂದು ವಚನ, ಹೊತ್ತಾರೆಯದ್ದು ಕಣ್ಣು ಹೊಸೆಯುತ್ತ ತನಗೆಂದು ತನ ಗೆಡವೆಗೆಂದು ಮಡದಿ ಮಕ್ಕಳಿಗೆಂದು ಕುದಿದೇನೆ ನಾದದೊಡೆ ಮನಕ್ಕೆ ಮನವೇ ಸಾಕ್ಷಿ ತಲೆದಂಡ ಕೂಡಲ ಸಂಗಮ ದೇವ. ಬಸವಣ್ಣನವರು ಸಾಮಾಜಿಕ ಬದುಕಿನ ಪಾಠವನ್ನು ಎತ್ತಿ ತೋರಿಸಿದ ಎಲ್ಲರಿಗೂ ಒಂದು ಪಾಠವಾಗಿದೆ. ಬಸವಣ್ಣನವರು ಆಸೆ ಜಾತೀಯತೆಯನ್ನು ನಿರ್ಮೂಲನೆ ಮಾಡುವುದು, ಅದರಂತೆ ಜಾತಿ ಕುಲವನ್ನು ತೊಡೆದು ಹಾಕುವ ನಿಟ್ಟಿನಲ್ಲಿ ಅವು ನಿಲುವು ಅತ್ಯಂತ ಕಟುವಾಗಿರುವುದನ್ನು ನಾವು ಅದರ ಅನೇಕ ವಚನಗಳಲ್ಲಿ ನೋಡಿದ್ದೇವೆ. ಬಸವಾದಿ ಶರಣರು ನುಡಿದಂತೆ ನಡೆಯುವವರು, ನಡೆಯುತ್ತಲೇ ನುಡಿಯುವವರು. ಜಾತಿ ಮತದ ಹಂಗಿಲ್ಲ, ಎಲ್ಲ ಶರಣರು ಒಂದೇ ರೀತಿಯಲ್ಲಿ ಕಾಣುವ ಮನೋಭಾವದವರು, ಗುಣದವರು. ವಚನದಲ್ಲಿ ನಿಮ್ಮ ನಾಮಾಮೃತವ ತುಂಬಿ, ನಯನದಲ್ಲಿ ನಿಮ್ಮ ಮೂರ್ತಿಯ ತುಂಬಿ, ಮನದಲ್ಲಿ ನಿಮ್ಮ ನೆನೆಯ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿಯ ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದೊಳಗಾನು ತುಂಬಿ ಎಂಬ ವಚನ. ನಮ್ಮ ದೇಶ, ನಮ್ಮ ಸಂಸ್ಕೃತಿ, ಧರ್ಮವನ್ನು ಅಪಾರವಾಗಿ ನಂಬಿದ್ದ ಬಸವಣ್ಣನವರು ಅವರ ವಿಚಾರಧಾರೆಗಳು ಯಾರಿಂದಲೂ ನಿಲುಕಲಾರದಷ್ಟು ಅತಿ ಸೂಕ್ಷ್ಮತೆಯಿಂದ ಮತ್ತು ಅಷ್ಟೇ ಭಕ್ತಿಪೂರ್ವಕವಾಗಿ ನಂಬಿ ನುಡಿದಂತೆ ನಡೆದಿದ್ದರು. ಅದರಲ್ಲಿಯೂ ಮುಖ್ಯವಾಗಿದ್ದ ಶರಣ ಬಸವಣ್ಣನವರ ತತ್ವಗಳಲ್ಲಿ ಒಂದಾಗಿದ್ದ ದಾಸೋಹ ತತ್ವದ ಪ್ರತಿಪಾದಕರಾಗಿದ್ದರು. ಇವರು ದಾಸೋಹ ಸೇವೆಯಲ್ಲಿ ಅದೆಷ್ಟೋ ನಿಷ್ಠೆ ಏನೆಂದರೆ, ಒಮ್ಮೆ ದಾಸೋಹಕ್ಕಾಗಿ ಅವರಲ್ಲಿ ಹಣ ಇಲ್ಲದಿರಲು ತನ್ನ ಅತಿ ಪ್ರಿಯರಾಗಿದ್ದ ರಾಮಕ್ರಿಯೆ ಎಂಬ ರಾಗವನ್ನು ಒತ್ತೆ ಇಟ್ಟು ಸಾಲ ತಂದು ದಾಸೋಹ ಸೇವೆ ಮಾಡಿದ್ದರಂತೆ. ಸಮಾಜ ಮತ್ತು ಜನರನ್ನು ಬಸವಣ್ಣ ತುಂಬ ಹಚ್ಚಿಕೊಂಡಿದ್ದರು. ಅಷ್ಟೇ ಜಾತೀಯತೆಯು ಪ್ರಬಲವಾಗಿ ವಿರೋಧಿಸುತ್ತಿದ್ದರು. ಅದಕ್ಕೆ ಒಂದು ಉದಾಹರಣೆ, ಶಿವನಾಗಯ್ಯ ಶರಣನು ಹೊಲೆಯರ ಜನಾಂಗದಲ್ಲಿ ಜನಿಸಿದವರಾಗಿದ್ದರೂ ಶಿವದೀಕ್ಷೆಯಿಂದ ಶರಣನಾಗಿದ್ದ. ಇಂಥ ಶರಣ ನಾಗಿದೇವನಿಂದ ಪ್ರಸಾದ ಸ್ವೀಕರಿಸಿದ ಬಸವಣ್ಣ ನಾಗಿದೇವನನ್ನು ವಂದಿಸಿ ಗೌರವದಿಂದ ಕಾಣುತ್ತಿದ್ದುದು ಬ್ರಾಹ್ಮಣರಿಗೆ ಅಸಹ್ಯವೆನಿಸಿತು. ಈ ವಿಷಯ ರಾಜನಾಗಿದ್ದ ಬಿಜ್ಜಳನಿಗೆ ತಿಳಿಯಿತು. ದೂರ ಕೇಳಿದ ಬಿಜ್ಜಳನು ಶಿವನಾಗಯ್ಯನನ್ನು ತನ್ನಲ್ಲಿಗೆ ಕರೆತರುವಂತೆ ಬಸವಣ್ಣನವರಿಗೆ ಆಜ್ಞಾಪಿಸಲಾಯಿತು. ಬಸವಣ್ಣ ಶಿವನಾಗಯ್ಯನನ್ನು ಗೌರವಯುತವಾಗಿ ಪಲ್ಲಕ್ಕಿಯ ಮೆರವಣಿಗೆಯಲ್ಲಿ ಬಿಜ್ಜಳನಲ್ಲಿಗೆ ಕರೆತಂದರು. ಈ ಪ್ರಸಂಗ ಬಿಜ್ಜಳನಿಗೆ ಕೋಪವೆನಿಸಿತು. ಬ್ರಾಹ್ಮಣರೊಟ್ಟಿಗೆ ಸೇರಿ ತನ್ನಷ್ಟಕ್ಕೆ ತಾನು ಹೊಳೆದನಾದವನಿಗೆ ಈ ಪರಿಯ ಗೌರವವೇ ಎಂದು ಅಜ್ಞಾನದಿಂದ ಅಂದುಕೊಂಡರು. ಆಗ ಬಸವಣ್ಣನವರು, ಹೊಲೆಯನ ದೇಹದಲ್ಲಿ ಹರಿಯುವುದು ಹಾಲೇ, ಬ್ರಾಹ್ಮಣರ ದೇಹದಲ್ಲಿ ಹರಿಯುವುದು ರಕ್ತವೇ ಎಂದು ಬಸವಣ್ಣನವರು ಶಿವನಾಗಯ್ಯನ ಬೆರಳಿನ ಹಿಸುಕಲು ಅದರಿಂದ ಹಾಲು ಧಾರೆ ಧಾರೆಯಾಗಿ ಹರಿದು ಬಂದದ್ದು ಬಿಜ್ಜಳನಿಗೆ ಆಶ್ಚರ್ಯವೆನಿಸಿತು. ಬಸವಣ್ಣನ ಗುಣ ನುಡಿಯನ್ನು ನಂಬಿದ ಬಿಜ್ಜಳ ರಾಜನು ಅವರನ್ನು ಗೌರವಿಸಿ ಸನ್ಮಾನಿಸಿದರು. ಜಾತಿ ಜೂತಕವಾದ ಹೊರತಾದ ಬಸವಣ್ಣನಿಗೆ ಶರಣರೇ ಉಸಿರಾಗಿದ್ದರು. ಧರ್ಮವೇ ನನ್ನ ತನು ಮನ ಜೀವನ. ಬಸವಣ್ಣನವರು ಹೇಳಿದಂತೆ ಸ್ವರ್ಗ ಬೇರೆಲ್ಲೂ ಇಲ್ಲ, ಎಲ್ಲವೂ ಇಲ್ಲಿಯೇ ಇದೆ. ಸತ್ಯವನ್ನು ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮೃತ್ಯುಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಈ ಅರ್ಥಗರ್ಭಿತ ವಚನಕ್ಕೆ ನಮ್ಮ ಜೀವನದಲ್ಲಿಯೇ ಈ ಭೂಮಿಯಲ್ಲಿ ನೆಲೆಸಿದ ಪ್ರತಿಯೊಂದು ಜೀವಿಗೂ ಸ್ವರ್ಗ ನರಕಗಳ ದರ್ಶನ ಇದೆ. ನಾವು ಸನ್ಮಾರ್ಗದ ಹಾದಿಯಲ್ಲಿ ನಡೆದು, ಧರ್ಮದಿಂದ ನಡೆದು, ನಮ್ಮ ತನುವಿಗೆ ಅನ್ನ, ಮನಕ್ಕೆ ಜ್ಞಾನ, ಆತ್ಮಕ್ಕೆ ಧ್ಯಾನದೊಂದಿಗೆ ಜೀವನ ನಡೆಸಿದರೆ ಈ ಜೀವನ ಸಾರ್ಥಕ ಹಾಗೂ ನಮ್ಮ ಜೀವನ ಸುಖಮಯ ಸಂತೋಷಮಯವಾಗುವುದರಲ್ಲಿ ಸಂದೇಹವೇ ಇಲ್ಲ. ಮೋಕ್ಷ ಸಾಧನೆಗೆ ನಮಗೆ ಸಹಕಾರ ಕೊಡುವುದು ಸರಳ ಮತ್ತು ಸಾಧು ಜೀವನದಲ್ಲಿ ಮಾತ್ರ. ತ್ಯಾಗದಿಂದಲೇ ಆತ್ಮಕ್ಕೆ ಸುಖ ಸಾಧ್ಯ. ತನ್ನದೆಂಬ ಸರ್ವಸ್ವವನ್ನು ತ್ಯಾಗ ಮಾಡುವುದು ಅವಶ್ಯ. ಸಾಧುವಾದವನಿಗೆ ಧ್ಯಾನ, ಅಧ್ಯಯನ ಮುಖ್ಯ. ಇವೆಲ್ಲ ಇರದೆ ವಿನಃ ಅವನು ಸಾಧುವಾಗಿರಲಾರ. ಮೋಕ್ಷ ಸಾಧ್ಯವಾಗಿರಬೇಕು, ಸುಖ ವಿಮುಖವಾಗಿರಬೇಕು, ತೃಪ್ತಿ ನಾಗಿರಬೇಕು, ದೇವಾಸಕ್ತನಾಗಿರಬೇಕು, ಆತ್ಮ ಸಖಿಯಾಗಿರಬೇಕು, ಸರ್ವಹಿತ ಬಯಸುವವನಾಗಿರಬೇಕು, ಮೌನಿ ಮೃದು ವಚನಿಯಾಗಿರಬೇಕು. ಎಲ್ಲ ಗುಣಗಳ ಈ ಮೇಲಿನ ಮಾತುಗಳಿಗೆ ಅಕ್ಷರಶಃ ಪಾಲಿಸುತ್ತಾ ಸಮಾಜದ ಸಮಾನತೆಯನ್ನು ಎತ್ತಿ ಹಿಡಿದವರು ಬಸವಣ್ಣನವರು. ಸಮಾನತೆ ಮತ್ತು ಸಮಸಮಾಜದ ಏಳಿಗೆಗಾಗಿ ಬಸವಣ್ಣನವರು ನಮ್ಮ ಜೀವನ ಒಂದು ಎಲೆಮರೆಯ ಕಲೆಯಂತೆ ನಮ್ಮಲ್ಲಿರುವ ಸಮಾನತೆಯುಳ್ಳ ಪ್ರತಿಭೆ ಅರಳಲು ನಾವು ಮೊದಲು ಭಕ್ತಿಯ ಮಾರ್ಗ, ಸಮಾನತೆ, ತ್ಯಾಗ, ಪ್ರೀತಿ, ಧರ್ಮ, ಸನ್ಮಾರ್ಗದ ಹಾದಿಯಲ್ಲಿ ಬಹುದೂರ ಸಾಗುತ್ತಲೇ ನಡೆಯಬೇಕು. ನಡುವೆ ಬರುವ ನೋವು, ನಲಿವು, ಹಸಿವು, ಕಷ್ಟ, ನಷ್ಟಗಳನ್ನು ಬದಿಗೆ ಸರಿಸುತ್ತಾ ಗುರಿಯತ್ತ ನಡೆದಾಗಲೇ ಸಮಾನತೆ ಸಮಾಜದಲ್ಲಿ ನೆಲೆಗೊಳ್ಳುತ್ತದೆ. ಅದು ನಾವಾಗಿ ಬಯಸದಿದ್ದರೂ ಸಮಾಜವೇ ನಮ್ಮನ್ನು ಗುರುತಿಸಿ ಗೌರವ ಸನ್ಮಾನವನ್ನು ಕೊಟ್ಟು ನಮಗೆ ಉನ್ನತ ಸ್ಥಾನದಲ್ಲಿ ಕೂರಿಸಿ ನಮ್ಮಿಂದ ಮುಂದಿನ ಜನಾಂಗಕ್ಕೆ ಸಿಗಬಹುದಾದ, ಸಿಗಬೇಕಾದ ಧರ್ಮದ ಉಪದೇಶಗಳನ್ನು ಬಯಸುತ್ತದೆ. ಅದು ಇಂದು ನಾವು ನೋಡುವ ನಮ್ಮ ಅಚ್ಚುಮೆಚ್ಚಿನ ಪ್ರೀತಿಯ ಮಮತೆಯ ಖಣಿಯಂತೆ ಕಂಗೊಳಿಸುವ ಧರ್ಮವೇ ನನ್ನ ಉಸಿರು, ಜನರೇ ನನ್ನ ಬಂಧು ಬಳಗ, ಸಮಾಜವೇ ನನ್ನ ತಂದೆ ತಾಯಿ, ಶರಣರೇ ನನ್ನ ಗೆಳೆಯರು. ಸದಾ ಸಮಾಜ ಸಮಾನತೆಗಾಗಿ ಧರ್ಮ ಯುದ್ಧವನ್ನೇ ಸಾರಿದ ಚಿಲುಮೆಯಂತೆ ಬದುಕುವ ಶರಣರ ಶರಣ ಬಸವಣ್ಣನವರು. ಎಲ್ಲವೂ ಆ ದೇವನಿಗೆ ಸೇರಿದ್ದು. ಮೃದು ಮಾತಿನ ಅರ್ಥಗರ್ಭಿತ ಮಾತುಗಳಿಂದ ಜನರಿಗೆ, ಭಕ್ತರಿಗೆ ತಿಳಿ ಹೇಳಿದವರು ಬಸವಣ್ಣನವರು. ಇಲ್ಲಿಗೆ ಮುಕ್ತಾಯ ಆಯಿತು. ಈ ಲೇಖನ ಬರೆದವರು ಡಾ.ತಯಬಅಲಿ ಹೊಂಬಳ, ಮಕ್ಕಳ ಸಾಹಿತಿ, ಕಾದಂಬರಿಕಾರರು, ಪ್ರಾಚಾರ್ಯರು, ಶ್ರೀ ಕಲ್ಮೇಶ್ವರ ಬೆರಳಚ್ಚು ಮತ್ತು ಕಂಪ್ಯೂಟರ್ ವಿದ್ಯಾಲಯ, ಹಾತಲಗಿರಿ ನಾಕಾದ ಹತ್ತಿರ, JT college road, Gadag. Mobile ಸಂಖ್ಯೆ 9740958082. ಧನ್ಯವಾದಗಳು. ನಮಸ್ಕಾರ.
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಅರ್ಥಿ.